ಕೂಡ ವೈರಲ್ ಆಗಿದೆ. ಸೊ ಅಹಿಂದ ಸಮಾವೇಶ ಆಗ್ತಕ್ಕಂಥ ಪಕ್ಷದ ವತಿಯಿಂದ ಕಾರ್ಯಕ್ರಮ ಆಗ್ತಾ ಇದೆ, ಜನಕಲ್ಯಾಣ
ಅಣ್ಣ, ಒಂಚೂರು ಕೈ ಬರ್ತೈತೆ. ಸ್ವಲ್ಪ ಕೈ ಡೌನ್ ಮಾಡಿ.
ಯಾರು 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 ನಿಮಗೆ ಹೇಳಿದ್ರು ಅದು ಅಹಿಂದ ಸಮಾವೇಶ?
ಸಮಾವೇಶ ಅಂತ.
ಪಕ್ಷದ ಅಡಿಯಲ್ಲಿ, ಪಕ್ಷದ ಮುಖಂಡರ ಮುಂದಾಳತ್ವದಲ್ಲಿ ನಾವು ನಮ್ಮ ಕಾರ್ಯಕ್ರಮಗಳು ಮತ್ತು ಮತದಾರರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬರೀ ಹಾಸನದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಇಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ದೀವಿ. ಸೊ ಇದು ಪಕ್ಷ ಅಥವಾ ಆಕಿಂದ ಇಲ್ಲ. ಮುಖ್ಯಮಂತ್ರಿ ಆಗಿದ್ದಾರೆ, ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಖ್ಯಮಂತ್ರಿ ಆಗಿದ್ದಾರೆ. ಸಂಘಟನೆ, ಪಕ್ಷ, ಸರ್ಕಾರ.
ಗ್ಯಾರಂಟಿ ಯೋಜನೆಗಾಗಿ ಸಾರಿಗೆ ಇಲಾಖೆಯ ನಿಗಮದ ಒಂದು ಜಮೀನನ್ನ ಹಣ ಇಡ್ತಾ ಇದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ.
ಆರೋಪ ಅವರು ಬಿ ಬಿ ಎಂ ಪಿನೇ ಹಡ ಇಟ್ಟಿದ್ರು, ವಿಧಾನಸೌಧ ಒಂದು ಬಿಟ್ಟಿದ್ರು. ಸೊ ಮೊದಲು ಆರೋಪ ಮಾಡೋರು ತಮ್ಮ ಏರಿಯಲ್ಲಿ ಏನು ಬಿದ್ದಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಇಷ್ಟು ಐವತ್ತೆಂಟು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಹಣವನ್ನು ಕೊಡೋದ್ರ ಜೊತೆಗೆ ಸಾಲದ ಹೊರೆಯನ್ನು ಹೊರಿಸ್ಲಿಲ್ಲ ಸಿದ್ದರಾಮಯ್ಯನವರ ಸರ್ಕಾರ. ಸೊ ಆಡಳಿತ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅದಕ್ಕೆ ಫೈನಾನ್ಸ್ ಎಕ್ಸ್ಪರ್ಟ್ ಅಂತ ಸಿದ್ದರಾಮಯ್ಯ ಸಾಹೇಬ್ರಿಗೆ.
ಮೇಡಮ್, ಒಂದು ನಿನ್ನೆ ರಾಷ್ಟ್ರೀಯ ವಾಹಿನಿಯಲ್ಲಿ D K Shivakumar power sharing ಬಗ್ಗೆ ಹೌದು ಒಪ್ಪಂದ ಆಗಿದೆ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಹಾಗಾದ್ರೆ ಬದಲಾವಣೆ ಆಗ್ತಾ D C M D K Shivakumar C M ಆಗ್ತಾರೆ ಅವರೇ ಹೇಳಿರೋದ್ರಿಂದ.
ನೋಡಿ, ಈ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಅವರು ಭಾಗಿಯಾಗಿದ್ದಾರೆ. ಈ ಕ್ವಶನ್ ಅನ್ನ ಅವರನ್ನ ಕೇಳಿದ್ರೆ ಸರಿ. ಜೊತೆಯಲ್ಲಿ ಹೈಕಮಾಂಡ್ ನಿರ್ಣಯ ನಮ್ಮೆಲ್ಲರಿಗೂ ಗೊತ್ತು. ಇದನ್ ಬಿಟ್ಟರೆ ಇದಕ್ಕಿಂತ ಜಾಸ್ತಿ ನಾನು ಏನು ಏನು ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಪಕ್ಷದ ಶಿಸ್ತಿನ
ಸಚಿವರಿಗೆ ಗಮನಕ್ಕೆ ತಂದ ಅಗ್ರಿಮೆಂಟ್ ಆಗಿರೋಕ್ಕೆ ಸಂಬಂಧಪಟ್ಟಂಗೆ
ನೋಡಿ, ನಾನು ಒಂದೇ ಮಾತನ್ನ ಹೇಳ್ತೀನಿ, ಅದು ನಮ್ಮ ಯಾರ ಗಮನಕ್ಕೂ ಇಲ್ಲ, ನನಗೂ ಇಲ್ಲ. ಪ್ಯೂರ್ಲಿ ಪ್ಯೂರ್ಲಿ ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ.
ಮೇಡಮ್, ಯಾಕೆ ಅಂತಂದ್ರೆ ಒಂದು ವಾರದ ಹಿಂದೆ ಕೆ ಪಿ ಸಿ ಸಿಯಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಅವರೇ ಒಂದು ಮಾತು ಹೇಳಿದ್ರು, ಸಚಿವರಿಗೆ ಆ, ಸ್ಥಾನವನ್ನ ತೆರವು ಮಾಡಿಕೊಡುವಂತೆ ಸೂಚನೆ ಕೊಟ್ಟಿದ್ದೀನಿ ಅನ್ನುವಂಥ ಒಂದು ಮಾತನ್ನ ಬಹಿರಂಗವಾಗಿ ಸ್ಟೇಜ್ ಮೇಲೆ ಹೇಳಿದ್ರು.
ನನಗೆ ಅದ್ರ ಬಗ್ಗೆ ನಾನು ನೋಡ್ಲಿಲ್ಲ. ಅವರು ಹೇಳಿರೋದು ಮೊನ್ನೆ ಟಿವಿನಲ್ಲಿ ತಾವೇ ಎಲ್ಲ ತೋರಿಸ್ತಾ ಇದ್ವಿ, ಯಾವ ಸ್ಥಾನ ಕೂಡ ಖಾಲಿ ಇಲ್ಲ ಅನ್ನೋ ಮಾತನ್ನ ನಾನು ನೋಡಿದ್ವಿ. ಬಟ್ ಈಗ ನೀವು ಏನೋ ಹೇಳಿದ್ರಲ್ಲ, ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಮೇಡಮ್, ನಿಮ್ಮ ವಿಕಲಚೇತನದ ನಲವತ್ನಾಲ್ಕು ಕೋಟಿ ಈ ಬಾರಿ ಅನುದಾನವನ್ನು ಕಡಿತ ಮಾಡಿದ್ರು. ನೀವು ಸಿ ಎಂ ಅವರು ಭರವಸೆ ಕೊಟ್ಟರು. ಸೊ ನೀವೇನು ಇಲಾಖೆ ಸಚಿವರಾಗಿ ಏನು ಭರವಸೆ ಕೊಟ್ಟರು?
ನೋಡಿ, ನಮ್ಮ ಇಲಾಖೆಗೆ ವಿಕಲಚೇತನರು ಎಷ್ಟು ಅರ್ಜಿಗಳು ಬರ್ತವೆ. ಈಗ ಬ್ಲೈಂಡ್ ತ್ರೀ ವೀಲರ್ ಬರುತ್ತೆ, ಮೋಟರ್ ಬೇಸ್ಡ್ ವೀಲ್ ಚೇರ್ ಬರುತ್ತೆ, ಸುಮಾರು ನಾವು ಕೊಡ್ಬೇಕಾಗುತ್ತೆ.
ತಲೆ ಈ ಕಡೆ ಬನ್ನಿ.
ಲ್ಯಾಪ್ಟಾಪ್, ಟಾಕಿಂಗ್ ಲ್ಯಾಪ್ಟಾಪ್ಗಳನ್ನ ಕೊಡ್ತೀವಿ, ಬ್ರೇಲ್ ಕಿಟ್ಗಳನ್ನು. ಸೊ ಒಂದು ವರ್ಷಕ್ಕೆ ಎಷ್ಟು ಅರ್ಜಿಗಳು ಇಲಾಖೆಗೆ ಬರ್ತವೆ, ಆ ಅರ್ಜಿಗಳನ್ನ ನೋಡಿ ಅವ್ರು ನಿಜವಾಗ್ಲೂ ಅವರು ಫಲಾನುಭವಿಗಳಿಗೆ, ಅಂದ್ರೆ ನಮ್ಮ ಎಲ್ಲ ಕಂಡೀಷನ್ಗಳಿಗೆ ಅವ್ರು ಇದಾಗ್ತಾ ಇದ್ರೆ ಅಂಥವ್ರಿಗೆ ಅಂತ ಅದನ್ನ ಸ್ಕ್ಯಾನಿಂಗ್ ಮಾಡಿ ನಾವು ಇಂತಿಷ್ಟು ಅರ್ಜಿಗಳನ್ನ ರೆಡಿ ಮಾಡ್ತೀವಿ.
ಕೈ.
ಸೊ ಅದಕ್ಕೆ ನಮಗೆ ನಲ್ವತ್ನಾಲ್ಕು ಕೋಟಿ ಅಂತ ಬಂದಿದೆ. ಈಗಾಗಲೇ ಹದಿನಾಲ್ಕು ಕೋಟಿ ಬಿಡುಗಡೆ ಮಾಡಿದ್ದೀವಿ. ಇನ್ನು ಮಿಕ್ಕಿರೋ ನಲ್ವತ್ನಾಲ್ಕು ಕೋಟಿನೂ ಕೂಡ ತಮ್ಮ ಎದುರುಗಡೆ
Madam, K P C C ಅಧ್ಯಕ್ಷ ಸ್ಥಾನ ಬದಲಾಗುತ್ತೆ, ಯಾಕಂದ್ರೆ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ. ಡಿ ಸಿ ಎಂ ಖಾಲಿ ಇಲ್ಲ ಅಂತಿದ್ದಾರೆ, ಆಕಾಂಕ್ಷಿಗಳ ಸ್ಥಾನ ಜಾಸ್ತಿ ಇದೆ. ರಾಜಣ್ಣ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು.
ಅದ್ರ ಬಗ್ಗೆ ನನ್ಗೇನು ಗೊತ್ತಿಲ್ಲ. ನನಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಗೃಹಲಕ್ಷ್ಮಿಯನ್ನ ಮನೆ ಮನೆಗೆ ತೆಗೆದುಕೊಂಡು ಹೋಗುವಂತ ದೊಡ್ಡ ಜವಾಬ್ದಾರಿ ಹೆಗಲ ಮೇಲೆ ಹೊತ್ಕೊಂಡಿದ್ದೀನಿ. ಒಂದು ತಿಂಗಳು ಲೇಟ್ ಆಯ್ತು ಅಂತಂದ್ರೆ ಒಂದು ದಿನಕ್ಕೆ ಐದ್ನೂರು ಫೋನ್ ಕಾಲ್ಗಳನ್ನ ಹಿಡಿಯೋದ್ರಲ್ಲಿನೇ, ಅವ್ರನ್ನ ಸಮಾಧಾನ ಮಾಡೋದ್ರಲ್ಲಿನೇ, ಅವರಲ್ಲಿ ವಿಶ್ವಾಸ ಮೂಡಿಸೋದ್ರಲ್ಲೇ ನನ್ನ ಟೈಮ್ ಹೋಗುತ್ತೆ. ಯಾಕಂತಂದ್ರೆ ಈ ತಿಂಗಳು ಬರ್ಲಿಲ್ಲ ಅಂತಂದ್ರೆ ಮುಂದಿನ ತಿಂಗಳು ಬರೋದಿಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾರೆ. ನಾ ಐದ್ನೂರು ಫೋನ್ ಕಾಲ್ಗೆ ಇಲ್ಲ ಅಮ್ಮ, ನಮ್ಮ ನಾವು ಕೊಟ್ಟ ನಾವು ವಚನ ಭ್ರಷ್ಟರಲ್ಲ, ನಾವು ವಚನವನ್ನ ಇಟ್ಕೊಳ್ತೀವಿ, ಕೊಡ್ತೀವಿ ಅಂತ ನಮ್ಗೆ ಹೇಳ್ತಾರೆ.
ಅದ್ಯಾಕೆ ಮೇಡಮ್ ತಿಂಗಳು ತಿಂಗಳು ಕೊಡೋಕ್ಕಾಗ್ತಿಲ್ಲ? ಸಾಫ್ಟ್ವೇರ್ ಸಮಸ್ಯೆನ ಏನು ಸಮಸ್ಯೆ?
ಈಗ ನಿಮ್ಗೆ ಸಂಬಳ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಟ್ಬಿಡ್ತಾರೆ.
ಹಾ ಹೌದು ಮೇಡಮ್, ನಮಗೆಲ್ಲ ಕೊಟ್ಟಿದ್ದಾರೆ.
ಮೇಡಮ್, ಆಗುತ್ತೆ,
ಪ್ರತಿ ತಿಂಗಳು ಒಂದನೇ ತಾರೀಕು
ಐದನೇ ತಾರೀಕು ಪಟ್ ಅಂತ ಬರುತ್ತೆ ಮೇಡಮ್ ನಮ್ಗೆ.
ಕರೆಕ್ಟಾಗಿ ಆಗುತ್ತೆ. ಒಂದನೇ ತಾರೀಕು ಆಗೋ ಸಂಸ್ಥೆಗಳು ಇದಾವೆ.
ಒಂದನೇ ತಾರೀಕು ಕರೆಕ್ಟ್.
ಇಲ್ಲ,
ಬಟ್ ಸರ್ಕಾರಿ ಸಂಸ್ಥೆಗಳಲ್ಲಿ ಸಂಬಳ ಒಂದ್ ತಿಂಗಳು ಕೊಡ್ತಾರೆ, ಮೂರ್ ತಿಂಗಳಿಗೊಮ್ಮೆ ಕೊಡ್ತಾರೆ, ಒಮ್ಮೊಮ್ಮೆ ಎರಡು ತಿಂಗಳಿಗೊಮ್ಮೆ.
ಸರ್ಕಾರದಲ್ಲಿ ಹಂಗಾಗುತ್ತಾ ಮೇಡಮ್?
ಸರ್ಕಾರದಲ್ಲಿ ಖಂಡಿತವಾಗ್ಲೂ ಹಂಗಾಗುತ್ತೆ.
ಎರಡು ತಿಂಗಳು ಸಂಬಳನೇ ಕೊಡೋದಿಲ್ವಾ?
ಕೊಡೋದಿಲ್ಲ, ತಮಗೂ ಎಲ್ಲ ಗೊತ್ತಿದೆ. ಯಾಕೆ ನನ್ ಬಾಯಿಂದ ಯಾಕೆ
ಇಲ್ಲ ಇಲ್ಲ ಮೇಡಮ್, ನಮ್ಗೆ ಯಾವತ್ತೂ ಗೊತ್ತಿಲ್ಲ.
ಅಲ್ಲ,
ಏನ್ ಕರೆಕ್ಟ್
ಎರಡೆರಡು ತಿಂಗಳು
ಗ್ಯಾರಂಟಿಯಿಂದ ನಷ್ಟದಲ್ಲಿದೆಯಾ
ಕರೆಕ್ಟ್
ಹಿಡ್ದಿದ್ದೆಲ್ಲ ಗೊತ್ತಿಲ್ಲ
ಅಂತ ಮೇಡಮ್
ಎರಡ್
ನಮ್ಗೆ ಅಂತ.
ಹಾಗಿದ್ರೆ.
ಎರಡೆರಡು ಇದು ಇವತ್ತಿಂದಲ್ಲ, ಇದು ನಾನು ಈ ಸರ್ಕಾರದ ಹೇಳ್ತಾ ಇಲ್ಲ.
ಯಾವ ಯಾವತ್ತು ಎರಡು ತಿಂಗಳು ಲೇಟ್ ಆಗಿ ಸಂಬಳ ಗೊತ್ತಿಲ್ಲ ಮೇಡಮ್ ನಮ್ಗೆ.
ಎರಡೆರಡು ತಿಂಗಳನ್ನು ಒಮ್ಮೊಮ್ಮೆ ಕೊಡೋದಿಲ್ಲ, ಎಲ್ಲ ನಿಮಗೂ ಎಲ್ಲ ಗೊತ್ತಿದೆ.
ಇದೇ ಫಸ್ಟ್ ನೀವು ಹೇಳ್ತಾ ಇರೋದು.
ಒಂದು ತಿಂಗಳು ಮೂವತ್ತು ದಿನ ಕೆಲಸ ಮಾಡಿದ್ರೆ, ಜನವರಿಯಲ್ಲಿ ಕೆಲಸ ಮಾಡಿದ್ರೆ ಫೆಬ್ರವರಿ ಒಂದನೇ ತಾರೀಕಿನಿಂದ ಐದನೇ ತಾರೀಕಿನವರೆಗೆ ಹಾಕ್ತೀವಿ. ಹಾಗೆ ಈ ತಿಂಗಳನ್ನ ನಾವು ಮುಂದಿನ ತಿಂಗಳು ಕೊಡ್ತೀವಿ.
ಸರಿ madam.
Thank you.